ಈಗಾಗಲೇ ಈರ್ವರು ಗುರುಗಳು ಎಷ್ಟು ಸುಂದರ ಮಾತುಗಳನ್ನು ಆಡಿದ್ದಾರೆ. ಬಹಳ ಶ್ರೇಷ್ಠರವರು. ಅವರ ಮಾತುಗಳಲ್ಲಿ ಸತ್ವ ಅದ, ಅವರ ಮಾತುಗಳಲ್ಲಿ ಅಧ್ಯಾತ್ಮದ ಹೊಳಹ ಅದ. ಅಂಥ ಮಾತುಗಳನ್ನು ತಾವೆಲ್ಲ ಸೌದಿದ್ದೀರಿ. ನೋಡಬೇಕು, ನಮ್ಮ ದೇಶ ಬಹಳ ಶ್ರೀಮಂತ ಅಧ್ಯಾತ್ಮಕ್ಕಾಗಿ. ಎಷ್ಟು ಜನ ಮಹಾತ್ಮರಾಗಿ ಹೋದರು ದೇಶದ ಮೂಲೆ ಮೂಲೆಯಲ್ಲಿ. ಕೆಲವರು ಜಗತ್ತಿಗೆ ಗೊತ್ತಾದರೂ ಕೆಲವರು ಗೊತ್ತಾಗಲಿಲ್ಲ ಅಷ್ಟೆ. ಶತಶತಮಾನಗಳಿಂದ ಅರಣ್ಯದಲ್ಲಿ ಬಾಳಿದಂಥ ಜನ, ಏನಿರಲಿಲ್ಲ ಆವಾಗ, ಸುಮ್ಮನೆ ಒಂದು ಸಣ್ಣ ಗುಡಿಸಲ, ವಿಶಾಲವಾದ ಪರಿಸರ, ಸುಂದರವಾದ ಪರಿಸರ, ಹಚ್ಚ ಹಸಿರ ಎಲ್ಲ ಕಡೆ, ನಯನ ಅರಳಬೇಕು ಅಂಥ ಪರಿಸರ. ಅಲ್ಲಿ ಕೂತ್ಕೊಂಡು ಏನೂ ವಿಚಾರ ಮಾಡಲಿಲ್ಲ, ಏನಿದು ಜಗತ್ತ ಹಾಂಗ ಪ್ರಶ್ನೆ ಕೇಳಿಕೊಂಡ್ರು. What is this world? ಏನಿದು ಜಗತ್ತ? ಈ ಜಗತ್ತು ಹೀಗೆ ಇರ್ತದೋ ಹೇಗೆ? ಇರದೇ ಇದ್ರೆ ಇರೋ ವಸ್ತು ಯಾವುದು? ಅದು ಹೇಗದೆ? ಇದನ್ನು ಕುರಿತು ಚಿಂತನೆ ಪ್ರಾರಂಭ ಮಾಡಿದರು. ಏನು ಸಂಶೋಧನಾ ಮಾಡಿದರು, ಎಷ್ಟು ಅದ್ಭುತವಾದ ಮಾತುಗಳನ್ನಾಡಿದರು. ಅಂಥವರು ಬಾಳಿ ಬದುಕಿದಂಥ ಅದ್ಭುತ ದೇಶ ಇದು. ಶರಣರ ಕಾಲದಲ್ಲಿ ನಾವು ಬರ್ತೇವೆ, ಸಂತರ ಕಾಲಕ್ಕೆ ಹೋಗ್ತೇವೆ. ಯಾವ ಶತಮಾನವನ್ನೇ ತೆಗೆದುಕೊಳ್ಳಿ, ಒಬ್ರಲ್ಲ ಇಬ್ರಲ್ಲ, ಸಹಸ್ರ ಸಹಸ್ರ ಜನ ಮೌನವಾಗಿಯೋ ಮಾತನಾಡಿಯೋ ಅದ್ಭುತವಾದಂಥ ಅನುಭೂತಿಯನ್ನು ಪಡೆದು ಹೋದವರು ಈ ದೇಶದೊಳಗೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮೆರಮಿಂಡ ದೇವ ಅಂತ 900 ವರ್ಷಗಳ ಹಿಂದೆ ಹಾಗೆ ಹೋದ ಒಬ್ಬ ಶರಣ ಸುಮ್ಮನೆ ಒಂದು ಸಣ್ಣ ಮಾತು ಹೇಳ್ತಾನೆ, ಎಷ್ಟು ನೋಡಬೇಕು ಅಂದರೆ ನಮ್ಮ ಜನ ಹೆಂಗೆ ಬದುಕಿದ್ರು ಅನ್ನೋದಕ್ಕೆ ಅದು ಸಾಕ್ಷಿ. ಮೆರೆಮಿಂಡ ದೇವ ಅಂತ ಆತ ಹೇಳ್ತಾನೆ. ಜಗತ್ತನ್ನು ಕುರಿತು, ಸಾಧನೆಯನ್ನು ಕುರಿತು, ತನ್ನನ್ನು ಕುರಿತು ಬಹಳ ಮಾತುಗಳೆಲ್ಲ ಎರಡು ಮಾತುಗಳಲ್ಲಿ ಹೇಳಿಬಿಡ್ತ. ಆತ ಹೇಳ್ತಾನೆ, ಕುರುಹೇ ಘಟವಾಗಿ, ಅರುವೇ ಅರುಹೇ ಆತ್ಮವಾಗಿ, ಈ ಉಭಯವನ್ನು ಅರಿಯುವುದೇ ಆಚಾರದಂಗವಾಗಿ, ಇವು ನಿಂದು ಅಳಿದಲ್ಲಿ ಏನು ಉಳಿತದೆ ಅದೇ ಭಗವಂತನ ಇರವು ಬಚ್ಚ ಬಯಲು ನೋಡ.
ವಚನ ಮುಗಿತು, ಇಷ್ಟ ವಚನ. ಆದರೆ ಎಷ್ಟು ವಚನಗಳಲ್ಲಿ ಅರ್ಥ ಅದ ನೋಡೋ ದೃಷ್ಟಿಕೋನ ಹೇಗದೆ. ಕುರುಹೇ ಘಟವಾಗಿ, ಕುರುಹ ಅಂದ್ರೆ ಯಾವುದು ಕಾಣಿಸ್ತದ ಅದೆಲ್ಲ ಕುರುಹ. ಇದೇನು ಜಗತ್ತ ಅಂತದ ಇದೆಲ್ಲ ಕುರುಹ, ಮ್ಯಾಟರ್. ಇದೊಂದು ವಸ್ತು, ಪ್ರಕೃತಿ ಇದು. ಎಷ್ಟು ವಿಸ್ತಾರವಾದ ಪ್ರಕೃತಿ, ಎಷ್ಟು ಅದ್ಭುತವಾದ ಪ್ರಕೃತಿ ಇದು, ಎಲ್ಲೆಲ್ಲೂ ಹರವಿಕೊಂಡದ ಇಂಥ ಪ್ರಕೃತಿ ಇದು ವಿಶ್ವ. ಈ ವಿಶ್ವವೇ, ಈ ವಿಶ್ವದ ಈ ವಸ್ತುವೇ ಘಟವಾಗಿ ಇದೇನು ಕಾಣಿಸ್ತದೆ, ಈ ಕಾಣಿಸುವ ಜಗತ್ತಿನ ಒಂದು ರೂಪ ಇದು ದೇಹ ಅಂತ. ಇದೊಂದು ರೂಪ ಇದು. ಅದನ್ನೇ ಋಷಿಗಳು ಹೇಳಿದ್ದು ಪಂಚಭೂತಗಳಿಂದ ಆಯಿತು ಅಂತ. ಈ ಶರಣ ಹೇಳ್ತಾನೆ ಕುರುಹಿನ ಘಟ ಇದು. ಇದರಲ್ಲಿ ಏನದ, ತೋರುವಂಥ ವಸ್ತು ಅದ ಅಷ್ಟೆ. ನಾವು ಮುಟ್ಟಬಲ್ಲೆವಿ, ನಾವು ನೋಡಬಲ್ಲೆವಿ, ನಾವಿದನ್ನು ಅನುಭವಿಸಬಲ್ಲೆವಿ. ಇಂಥದೊಂದು ಶರೀರ ಇದು. ಈ ಶರೀರ ಯಾವಾಗಲೂ ದೃಶ್ಯವೇ. ಅವ ಹೇಳೋ ರೀತಿ ಹೆಂಗದ, ಈ ಶರೀರ ಯಾವಾಗಲೂ ದೃಶ್ಯವೇ. ಯಾಕೆ? ಕುರುಹಿನದು ಇದು. ಯಾವುದು ದೃಶ್ಯದಿಂದ ನಿರ್ಮಾಣವಾಗ್ತದೆ ಅದು ದೃಶ್ಯವೇ ಇರಬೇಕೇ ವಿನಃ ಅದೃಶ್ಯ ಅಲ್ಲ. ಅಂಥ ಶರೀರ ಇದು. ನನ್ನದಾದರೆ ಏನಾಯಿತು? ಇದು ದೃಶ್ಯ. ಯಾರಿಗೆ? ನನಗೆ. ಮತ್ತು ನಾನು ಯಾರು? ಅರುಹಿನ ಆತ್ಮ, ಅರುಹೇ ಆತ್ಮವಾಗಿ. ನಾನಂದ್ರೆ ಯಾವುದು? ನಾನಂದ್ರೆ ಈ ದೃಶ್ಯವನ್ನು ನೋಡುವ ದೃಷ್ಟ ನಾನಷ್ಟೆ. ನಾನು ನೋಡ್ತಾ ಇದ್ದೇನೆ, ಇದು ಕಾಣಿಸ್ತಾ ಇದೆ. ಏನೇನು ಕಾಣಿಸ್ತದೆ ಅದು ನಾನಂತೂ ಅಲ್ಲ ಅಷ್ಟೆ. ಏನ ಮೆರೆಮಿಂಡ ದೇವ ಸುಮ್ಮನೆ ವಿಚಾರ ಮಾಡ್ತಾ ಇದ್ದಾನಷ್ಟೆ, ತನ್ನಷ್ಟಕ್ಕೆ ತಾನು. ಉಪದೇಶ ಅಲ್ಲ, ಅದೊಂದು ಬಗೆಯ ಸಂಶೋಧನೆ. ಏನು ಕಾಣಿಸ್ತದೆ ಅದ ನಾನಲ್ಲ. Table I say, therefore I am not the table. ಇದು ಟೇಬಲ್ಲು ನನಗೆ ಕಾಣಿಸ್ತದೆ, ಆದ್ದರಿಂದ ನಾನಲ್ಲ. ಶರೀರ ಕಾಣಿಸ್ತದೆ, ಆದ್ದರಿಂದ ನಾನಲ್ಲ. ನನ್ನ ಇಂದ್ರಿಯಗಳು ಕಾಣಿಸ್ತವ, ಆದ್ದರಿಂದ ನಾನಲ್ಲ. ನನ್ನ ಮನಸ್ಸು ಕಾಣಿಸ್ತದೆ, ಆದ್ದರಿಂದ ನಾನಲ್ಲ. ನಾನು ಯಾರು? ಕಾಣಿಸವಲ್ಲ ಅಷ್ಟೆ. ಯಾವುದು ಕಾಣಿಸ್ತದೆ ಅದ ನಾನಲ್ಲ ಅಂತ. ಎಷ್ಟು ಚೆನ್ನಾಗಿದೆ, ಸುಮ್ಮನೆ ಕೂತು ಆಲೋಚನೆ ಮಾಡುವಂಗದೆ. ಸಾಕ್ಷಾತ್ಕಾರ ಅನ್ನೋದು ಸಾವಕಾಶ ಅಲ್ಲ, ಕುಂತಲ್ಲೇ ಮಗ್ನಾಗಿ ಬಿಟ್ರೆ ಇದೇ ಕ್ಷಣ ಸಾಕ್ಷಾತ್ಕಾರ ಉಂಟಾಗ್ತದದ.
ಸುಮ್ಮನೆ ಹಿಂಗೆ ಬಳಸಿಗೋತ ಹೋಗ್ರಿ, ಯಾವುದು ಕಾಣಿಸ್ತದೆ ಅದ ನಾನಲ್ಲ. ಯಾವುದೇ ಕಾಣಿಸಲಿ, ಎರಡನೇ ಲಕ್ಷಣ ಅದು ಇರೋದು ಅಲ್ಲ, ಅದು ತೋರ್ತದನೆ ವಿನಃ ಶಾಶ್ವತವಾಗಿ ಇರೋದಲ್ಲ. ಈಗ ಮಹಾರಾಜರು ಹೇಳಿದ್ರಲ್ಲ, ಮಿಥ್ಯಾ ಅಂತ ಬಳಸಿದರು ಶಬ್ದ, ಅದು ಇರೋದಲ್ಲ, ಆದರೆ ತೋರ್ತದೆ, ಅಸತ್ಯ ಅಂತಲ್ಲ, ಆದರೆ ಶಾಶ್ವತವಾಗಿ ಇಲ್ಲ. ಶರೀರ ದೃಶ್ಯ ಅಶಾಶ್ವತ ಇದು, ಜಗತ್ತು ದೃಶ್ಯ ಅಶಾಶ್ವತ. ನನ್ನಲ್ಲಿ ಏನೇನು ನನಗೆ ಕಾಣಿಸ್ತಾ ಹೋಗ್ತದೆ, ಏನೇ ಇರಲಿ, ಅದೆಲ್ಲವೂ ನಾನಲ್ಲ. ಮತ್ತು ನಾನು ಯಾರು? ಬರೀ ಅರಿವ ಅಷ್ಟು, ಬರೀ ಅರಿವ. ಕಾಣಿಸೋದಕ್ಕೆ ಆಕಾರದ, ಅರಿವಿಗೆ ಆಕಾರ ಇಲ್ಲ. ಕಾಣಿಸೋದಕ್ಕೆ ಬಣ್ಣದ, ಅರಿವಿಗೆ ಬಣ್ಣ ಇಲ್ಲ. ನನಗೆ ಯಾವ ಬಣ್ಣ ಇಲ್ಲ. ಯಾವುದಕ್ಕೆ ರೂಪ ಅದ, ಅದು ಹೀಗೂ ಆಗಬಹುದು, ಹಾಗೂ ಆಗಬಹುದು, ಸ್ತ್ರೀ ಆಗಬಹುದು, ಪುರುಷ ಆಗಬಹುದು. ಆದರೆ ರೂಪೇ ಇಲ್ಲದ ನಾನು ಸ್ತ್ರೀನೂ ಅಲ್ಲ, ಪುರುಷವೂ ಅಲ್ಲ, ಏನೂ ಅಲ್ಲ. ಇದೇನು ಕಾಣಿಸ್ತದೆ ಅದು ಬೇರೆ, ಕಾಣುವಂಥ ನಾನು ಬೇರೆ, ನೋಡುವಂಥ ನಾನು ಬೇರೆ. ಇಷ್ಟು ಜ್ಞಾನ ಆಯ್ತಲ್ಲ. ಈ ಉಭಯವನ್ನು ಅರಿದಲ್ಲಿ ಅದು ಆಚಾರದಂಗ. ಇದನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಅದೇ ಆಚಾರ, ಅದೇ ಸಾಧನ. ಸಾಧನ ಅಂದ್ರೆ ಏನು? ಏನೂ ಅಲ್ಲ, ಇದು ಬೇರೆ, ನಾ ಬೇರೆ. I am the seer, the world is the seen. ಇದು ನೋಡಿಸಿಕೊಳ್ಳೋದು, ನಾನು ನೋಡುವವ. ಈ ಭಾವ ಬಂತು ಅಂದ್ರೆ ಆಚಾರದಂಗ ಸಾಧನೆ ಇದೆ. ಮುಂದೆ ಹೇಳ್ತಾನೆ, ಇಷ್ಟ ಅಲ್ಲ, ಇವು ನಿಂದಲ್ಲಿ, ಇದು ಜಗತ್ತ ನಾ ನೋಡ್ತೇನೆ, ಇದು ಶರೀರ ನಾ ನೋಡ್ತೇನೆ ಅಂತ ಎರಡು ಅದಾವಲ್ಲ ಈ ಭಾವನೆಗಳು. ಈ ಭಾವನೆಗಳು ಅಳಿದು ಹೋದಾಗ, ಇವು ಎರಡೂ ಕೈ ಬಿಟ್ಟು ಹೋದಾಗ ಏನು ಉಳಿತದಲ್ಲ, ಅದು ಐಘಟ ದೂರ ರಾಮೇಶ್ವರ ಲಿಂಗದ ಇರವು, ಅದು ಬಚ್ಚ ಬರಿ ಅರಿವು. ಇವೆರಡೂ ಹೋಗುತ್ತಾವ. ದೃಶ್ಯವೇ ಮರೆಯಾಗಿ ಹೋಗುವಾಗ ಇದು ದೃಶ್ಯ, ನಾನು ದೃಷ್ಟ ಅಂತೇನು ಭಾವ ಇರ್ತದಲ್ಲ, ಅದು ದೃಶ್ಯವನ್ನು ಅವಲಂಬಿಸಿಕೊಂಡಿರುವ ಭಾವ ಇರೋದರಿಂದ ದೃಶ್ಯ ಮರೆಯಾಯಿತು ಅಂದ್ರೆ ದೃಷ್ಟನೂ ಮರೆಯಾಗಿ ಹೋಗ್ತದೆ. ಈಗ ಪತಿ ಸತ್ತ ಅಂದ್ರೆ ಸತಿನೂ ಸಾಯ್ತಾಳೆ. ಇಲ್ಲೇನು ವ್ಯಕ್ತಿ ಉಳಿಬಹುದು, ಸತಿ ಅನ್ನೋದು ಸತ್ತು ಹೋಗ್ತದೆ, ಯಾಕೆ ಪರಸ್ಪರಾವಲಂಬಿಗಳು. ಹಾಗೆ ದೃಶ್ಯ ಹೋಯಿತು ಅಂದ್ರೆ ದೃಷ್ಟಾನೇ ಇಲ್ಲಲ್ಲೇ.
ಯಾವಾಗ ದೃಷ್ಟ ಹೋಯ್ತೋ, ದೃಶ್ಯ ಹೋಯ್ತೋ, ಏನು ಉಳಿತದೆ ಅದು ಅವರ್ಣನೀಯ, ಅದನ್ನು ವರ್ಣಿಸಲಿಕ್ಕೆ ಬರೋದಲ್ಲ. ಅಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಅದು ಬಚ್ಚ ಬರೀ ಅರಿವು, ಕೇವಲ ಬಯಲ, ಬರೀ ಬಯಲ, ಅದೇ ಇರವ. ಅದು ಕಾಲಾತೀತವಾದಂಥ ಸತ್ಯವಸ್ತು. ಅದು ಎಷ್ಟು ಚೆನ್ನಾಗಿ ನಾಲ್ಕ ಮಾತಿನಾಗ ಆ ಮಹಾನುಭಾವ ಸಾಮಾನ್ಯ ಮನುಷ್ಯ, ಮೆರಮಿಂಡ ದೈವ, ಬಹಳ ದೊಡ್ಡವನೇನಲ್ಲ, ಸುಮ್ಮನೆ ಒಕ್ಕಲತನ ಮಾಡಿಕೊಂಡು ದನ ಕಾಯ್ಕೊಂಡು ಹೀಗಿದ್ದ ಒಬ್ಬ ವ್ಯಕ್ತಿ ಏನ ಸಾಧನೆಯ ಎತ್ತರ ನೋಡಬೇಕು. ಆತ ಅಲ್ಲೇ ಕೂತ್ಕೊಂಡು ಗಿಡದ ಕೆಳಗೆ ಕೂತ್ಕೊಂಡು ಮೆರಮಿಂಡ ದೇವ ಅಂತಾನೆ, ಇದೆಲ್ಲ ಕಾಣಿಸೋದು, ಇದೆಲ್ಲ ಕಾಣಿಸೋದು, ಕಾಣೋದೆಲ್ಲ ಹೋಗೋದು ಅಷ್ಟೆ. ಈ ಹೋಗೋದರಿಂದ ಹರಿಯೋದೇ ಸಂಸಾರ, ಹರಿಯೋದು ನಿಲ್ಲೋದೇ ನಿಸ್ಸಂಸಾರ ಅಷ್ಟೆ. ಹೋಗೋದು ಹೋಗ್ತದೆ. ಈಗದಲ್ಲ ಇದು ಸುಂದರವಾದ ಮಂಟಪದ. ಇನ್ನೊಂದು 1000 ವರ್ಷದ ನಂತರ ನಾವು ಯಾರೂ ಇರೋದಿಲ್ಲ, ನಾವು ಮ್ಯಾಕ್ ಕೂತವರು ಇರೋದಿಲ್ಲ, ಕೆಳಗೆ ಕೂತವರು ಇರೋದಿಲ್ಲ, ಯಾಕೆ ಮಂಟಪನೇ ಇರೋದಿಲ್ಲ. ಕಾಲನೂ ಹೀಗೆ ಬಂದೀತು, ಈ ಜಗತ್ತ ಉಳಿಯೋದು ಕಷ್ಟ, ಹಂಗಾದೀತು. ಯಾವುದು ಉಳಿಯೋದಿಲ್ಲ. ಇವೆಲ್ಲ ಕಾಲದ ಪ್ರವಾಹದಲ್ಲಿ ತೇಲುವ ವಸ್ತುಗಳಿವೆಲ್ಲ. ಆದರೆ ಕಾಲ ಸ್ಪರ್ಶವಾಗದಂತೆ ಇರವ ನಾನು ನೋಡ್ತಾ ಇರ್ತೇನೆ, ಕಾಲ ಮತ್ತು ಜಗತ್ತು ಹರಿದು ಹೋಗ್ತಾ ಇರ್ತದೆ, ನನಗೇನು ಸಂಬಂಧ ಅಂದ ಸ್ವಲ್ಪ ತಿಳಿವು ಶುರುವಾಯಿತು. ಆ ಬಳಿಕ ಆ ಭಾವನೆ ಸಹಿತ ಅಹಮ್ಮ ಪ್ರತ್ಯಯ ಅದು ಹೋಯಿತು ಅಂದರೆ ಆ ಕ್ಷಣದಲ್ಲಿ ಇರೋದೇ ಅನಂತವಾದ ಬಯಲು. ಆಗಲೇ ಗುರುಗಳು ಹೇಳಿದರು, ಮಹಾರಾಜರು ಹೇಳಿದರು, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ನೋಡಬೇಕು, ಸತ್ಯಂ ಅದು ಸತ್ಯ, ಜ್ಞಾನಂ ಅದು ಜ್ಞಾನ ಅರಿವ, ಅನಂತಂ ಅದಕ್ಕೆ ಮೇರೆನೇ ಇಲ್ಲದ, ಅದಕ್ಕೆ ಮೇರೆ ಇಲ್ಲ. ಇಲ್ಲಿ ಮುಗೀತು ಅಂತ ಇಲ್ಲ, ಮೇರೆ ಇರೋದೆಲ್ಲ ದೇಶದೊಳಗಿರ್ತದೆ, ಬದಲಾಗೋದೆಲ್ಲ ಕಾಲದಾಗಿರ್ತದೆ. ಆತ್ಮವಸ್ತು ಕಾಲದೊಳಗೂ ಇಲ್ಲ, ದೇಶದೊಳಗೂ ಇಲ್ಲ, ಬದಲೂ ಆಗೋದಿಲ್ಲ, ವಿಸ್ತಾರ ಅಥವಾ ಸಂಕುಚಿತಗೊಳ್ಳೋದಿಲ್ಲ. ಅಂಥ ಸತ್ಯವಸ್ತುವನ್ನು ಮನುಷ್ಯ ತಿಳಿಬೇಕು, ಅದೇ ಧ್ಯೇಯ. ಇದು ಸತ್ಯದ, ಇದು ಜೀವನದ ಧ್ಯೇಯ. ಏನು ಮಾಡೋದು ಈ ಜಗತ್ತಿನಲ್ಲಿ ಬಂದು ಅಂದರೆ ಏನೂ ಮಾಡೋದಿಲ್ಲ. ದೇವರು ನಮ್ಮನ್ನು ಈ ಭೂಮಂಡಲಕ್ಕೆ ಕಳಿಸಿದ ಅಂತ ಅಂದುಕೊಳ್ಳಿ, ಅಥವಾ ನಿಸರ್ಗ ದೇವತೆ ನಮ್ಮನ್ನು ತಂದ ಅಂತ ಇಟ್ಟುಕೊಳ್ಳಿ, ನಮ್ಮಿಂದ ಏನು ನಿರೀಕ್ಷಣಾ ಮಾಡ್ತಾನಂದ್ರೆ ಏನೂ ನಿರೀಕ್ಷಣಾ ಮಾಡೋದಿಲ್ಲ. ಏನು ಮಾಡ್ತಾನಂದ್ರೆ ಏನದ ಇದನ್ನು ತಿಳ್ಕೊಂಡು ಬದುಕಷ್ಟು.
ಏನದ ಹೇಗದ ಅದನ್ನು ತಿಳಿದುಕೋ, ಆರಾಮಾಗಿ ಬದುಕು. 100 ವರ್ಷ ಬದುಕು, ಆ ಬಳಿಕ ಕಣ್ಮುಚ್ಚು, ಬಟ್ಟ ಬಯಲಾಗುವ ಬಯಲಾಗು. ಇಲ್ಲೇನದ? ಏನಿಲ್ಲ, ಸುಮ್ಮನೆ ನೋಡ್ಲಿಕ್ಕೆ ಬಂದವರು ನಾವೆಲ್ಲ. ದೇವರು ನಮಗೆ ಎರಡು ಕಣ್ಣು ಕೊಟ್ಟ, ನೋಡುವಂತ ಕೊಟ್ಟ. ಏನು ಕಣ್ಣು ಕೆಲಸ ಬೇರೆ ಮಾಡ್ತಾವೇನು? ಕಿವಿ ಕೇಳುವಂತ ಕೊಟ್ಟ, ಅಷ್ಟೇ ಕೊಟ್ಟು ಬಿಡಲಿಲ್ಲ, ನೋಡಾಕ ರೂಪಿಟ್ಟ ಹೊರಗ. ಏನು ಒಂದು ರೂಪ, ಎರಡು ರೂಪ, ಸಾವಿರ, ಲಕ್ಷ, ಕೋಟಿ, ಜೀವನದ ತುಂಬ ನೋಡ್ತಿದ್ದರೂ ಸಹಿತ ಕಣ್ಣು ಮುಚ್ಚಬೇಕು ಅನಿಸೋದಿಲ್ಲ. ಅಷ್ಟು ವೈವಿಧ್ಯತ ಜಗತ್ತಿನೊಳಗ. ಈಗೆಲ್ಲ ಅದಿರಲ್ಲ, ನೀವಿಷ್ಟು ಜನ ಅದಿರಿ, ಒಬ್ರಂಗ ಒಬ್ರಿಲ್ಲ. ಅಷ್ಟೇ ಅಲ್ಲ, ಅಗಳಿ ಹಂಗೆ ಈಗಿಲ್ಲ. ಈಗೇನು ಮೊದಲು ಗಂಭೀರವಾಗಿ ಕೂತಿದ್ರೆಲ್ಲ, ಈಗಿಲ್ಲ, ಮುಖದ ಮೇಲೆ ಬೇರೆ ಆಗ್ಯದ. ಈಗ ಇನ್ನೊಂದು 10 ನಿಮಿಷಕ್ಕೆ ಮತ್ತೇನಾಗ್ತದೆ ಹೇಳಲಿಕ್ಕೂ ಬರೋದಿಲ್ಲ. ಎಲ್ಲದ ಸುಮ್ಮನೆ ಇದೆಲ್ಲ ಬದಲಾಗ್ತಾ ಹೊರಟದ ಅಷ್ಟೆ, ಅದು ಆಗ್ತಾ ಹೋಗಿ ಇಂಥ ಜಗತ್ತ ಹಿಂಗದ ಅಂತ ತಿಳ್ಕೊಂಡು ನಕ್ಕೋತ ನಕ್ಕೋತ ಬದುಕಬೇಕು ಮನುಷ್ಯ. ಬಹಳ ಗಂಭೀರ ಸೀರಿಯಸ್ ಆಗಬಾರದು. ಯಾಕೆ ನಾವು ಬದುಕಿದ್ದು ಯಾವುದರೇ ಜಗತ್ತಿನೊಳಗಲ್ಲ, ಭಗವಂತನ ಜಗತ್ತಿನಲ್ಲಿ ಬದುಕ್ತೇವೆ ಅಂದ ಬಳಿಕ ಸೀರಿಯಸ್ ಯಾಕಾಗೋದಿಲ್ಲ? ಮಸ್ತಾಗಿರಬೇಕು ಮನುಷ್ಯ. ಯಾವ ಕಟ್ಟ ನಿಟ್ಟುಗಳು ಇದ್ರೂ ಕೂಡ ದೇಹಕ್ಕೆ, ಮನಸ್ಸಿಗೆ ಕಟ್ಟುಗಳು, ಆತ್ಮಕ್ಕೆ ಯಾವ ಕಟ್ಟ ಇದೆ? ಈಗ ನೀವು ಹಚ್ಕೋಬಹುದು, ವಿಭೂತಿ ಹಚ್ಕೋಬಹುದು, ಗಂಧ ಹಚ್ಕೋಬಹುದು, ಮತ್ತೇನ್ರ ಹಚ್ಕೋಬಹುದು. ಎದಕ್ಕೆ ಹಚ್ಚೋದು? ಕಾಣಿಸೋದಕ್ಕೆ ಹಚ್ಚೋದು, ಕಾಣೋದಕ್ಕೆ ಹಚ್ಚೋದಲ್ಲ. ಯಾವ ಕಾಣ್ತಾನ ಅವನಿಗೆ ಯಾರು ಹಚ್ಚೇ ಇಲ್ಲ, ಹಚ್ಚಕ್ಕೂ ಬರೋದಿಲ್ಲ. ಅದ ಹೇಳಿ ಅಲ್ಲಿ ನಾವು ಹೋಗಿ ಸ್ವಲ್ಪ ನಿಂತರೆ ನಾನನ್ನೋದೇ ಇರೋದಿಲ್ಲ, ಪ್ರಶ್ನೆಯಲ್ಲಿ ಬರ್ತದೆ. ಆ ಪ್ರತ್ಯೇನೇ ಮರೆಯಾಗಿ ಹೋದ ಬಳಿಕ ಬರೀ ಅರಿವ ಉಳಿತದಲ್ಲ, ಅದಕ್ಕೇನೂ ಅವಶ್ಯ ಇಲ್ಲ, ಅದಕ್ಕೆ ಬಂಧ ಇಲ್ಲ, ಮೋಕ್ಷ ಇಲ್ಲ. ಬಂಧನೇ ಇಲ್ಲ ಆದ ಬಳಿಕ ಸಾಧನ ಎಲ್ಲೆ? ಅಂಥ ಒಂದು ದೃಷ್ಟಿಕೋನ ಬಂತು ಅಂದರೆ ಕಣ್ಣು ತೆರೆದು ಈ ಜಗತ್ತನ್ನು ನೋಡಿದರೆ ಜಗತ್ತೇನು, ಆ ಸತ್ಯದ ಒಂದು ಸಾಕಾರ ರೂಪ ಇದೆಲ್ಲ ಅಲ್ಲವೇ? ಬೀಜ ಎಷ್ಟು ಸೂಕ್ಷ್ಮ, ಉಪನಿಷತ್ತಿನಲ್ಲಿ ಹೇಳ್ತಾರೆ.